ಇದುವರೆಗೂ ರಾಜಕಾರಣದಲ್ಲಿ ಪ್ರತಿ ಕುಟುಂಬಕ್ಕೂ ಎರಡೆರಡು ಸಾವಿರ ಕೊಟ್ಟಿರೋ ಗಂಡಸಿದ್ರೆ ಅದು ಸಿದ್ದರಾಮಯ್ಯ ಅಷ್ಟೇ.
ಹಾಂ.
ಅದು ನೀವೆಲ್ಲ ಖುಷಿ ಪಡ್ಬೇಕು. ಆ ರಕ್ತ ನಿಮ್ಮ ಕುಲಬಾಂಧವ ಅನ್ನೋದಕ್ಕೆ ನೀವು ಚಪ್ಪಾಳೆ ಹೊಡಿಬೇಕು.
ಹ್ಞೂ ಸ್ವಾಮಿ, ಅದಕ್ಕೆ ಸರ್.
ಒಬ್ಬ ಅಹಿಂದಾದ ನಾನು ಸಾಯಾಬ್ರ ಬಗ್ಗೆ ನನಗಿರೋ ಅಷ್ಟು ಪ್ರೀತಿ ಕರ್ನಾಟಕದಲ್ಲಿ ಇನ್ಯಾರಿಗೂ ಇಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ. ಇವತ್ತು ಐವತ್ತೆಂಟು ಸಾವಿರ ಕೋಟಿ ಮನೆಗೆ ಎರಡೆರಡು ಸಾವಿರ ಅಂದ್ರೆ ಯೋಚನೆ ಮಾಡಿ. ಅಕ್ಕಿ ಬಸ್ಸಲ್ಲಿ ಫ್ರೀ, ಬಿಜೆಪಿ ಅವ್ರ ಹತ್ರ ಜೆ ಡಿ ಎಸ್ ಅವ್ರ ಹತ್ರ ನಾವು ಬೈಸ್ಕೊಂಡು ಬೈಸ್ಕೊಂಡು ಗ್ಯಾರಂಟಿಗಳು ಕೊಡ್ತಿದೀವಿ. ಈಗ ಅನುದಾನ ನಿಮ್ದೇನೇ ಕಷ್ಟ ಸುಖ ಇದ್ರೂ ನಾವು ಸ್ಪಂದಿಸ್ತೀವಿ. ಹಣ ಒಂದೊಂದಾಗೆ ಹೇಳಿ, ಎಲ್ಲ ಅಧಿಕಾರಿಗಳು ಇದೀವಿ, ಫಾಲೋ ಅಪ್ ಮಾಡಿ ಸಾಲ್ವ್ ಮಾಡ್ತೀವಿ. ಇವರು ಐವತ್ತೆಂಟು ಸಾವಿರ ಕೋಟಿ ಖರ್ಚು ಮಾಡ್ತಿದ್ದಾರೆ. ಎರಡೆರಡು ಸಾವಿರ ಮನೆಗೆ bus free, K S R T C ಅವರು ಫ್ರೀ ಮಾಡ್ತಿಲ್ಲ. ನಾವು ಸರ್ಕಾರದವರು, ನೀವು ಫ್ರೀಯಾಗಿ ಓಡಾಡ್ತಿರಲ್ಲ. ಈಗ ಇಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಟಿಕೆಟ್ ಇಪ್ಪತ್ತು ರೂಪಾಯಿ ಅನ್ಕೊಳ್ಳಿ, ನಿಮ್ ನೀವು ಇಪ್ಪತ್ತು ರೂಪಾಯಿನ ನಾವು ಸರ್ಕಾರದವರು ಕೆ ಎಸ್ ಆರ್ ಟಿ ಅವ್ರು ಕೊಡ್ತಿದೀವಿ, ಫ್ರೀ ಅನ್ಕೋಬೇಡಿ. ನಾವು ಅದಕ್ಕೆ ವರ್ಷಕ್ಕೆ ಹತ್ತಿಪ್ಪತ್ತು ಸಾವಿರ ಕೋಟಿ ಕೊಡ್ಬೇಕು, ಯುವ ನಿಧಿಯಲ್ಲಿ ಕೊಡ್ಬೇಕು. ನಾವು ಅಕ್ಕಿಗೆ ಒಂದು ಕೆ ಜಿಗೆ ಮೂವತ್ತೆಂಟು ರೂಪಾಯಿ ಕೊಡ್ತೀವಿ ಅಂತ ಕೇಂದ್ರಕ್ಕೆ ಪತ್ರ ಬರೆದ್ವಿ. ಅವ್ರೇನ್ ಮಾಡ್ಬಿಟ್ರು, ನಾವು ಅಕ್ಕಿ ಕೊಟ್ಬಿಟ್ರೆ ನಮ್ಗೆ ಹೆಸರು ಬಂದ್ಬಿಡುತ್ತೆ ಅಂತ ಕೊಡ್ಲಿಲ್ಲ. ಅದಕ್ಕೆ ನಾವೀಗ ಮೂರ್ ಸ್ಟೇಟ್ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿದೀವಿ. ಅಲ್ಲಿವರೆಗೂ ಅಕ್ಕಿ ಕಾಸು ನಿಮ್ಮ ಅಕೌಂಟ್ಗೆ ಹಾಕ್ತಾ ಇದೀವಿ, ಅದು ಬರ್ತಾ ಇದೆ. ಆದಷ್ಟು ಬೇಗ ಅಕ್ಕಿನ ಪರ್ಚೇಸ್ ಮಾಡಿ ಅದು ಕೊಡ್ತೀವಿ. ಐದು ಗ್ಯಾರಂಟಿಗಳು ಕೊಟ್ಟಂತಹ ಇದುವರೆಗೂ ರಾಜಕಾರಣದಲ್ಲಿ ಪ್ರತಿ ಕುಟುಂಬಕ್ಕೂ ಎರಡೆರಡು ಸಾವಿರ ಕೊಟ್ಟಿರೋ ಗಂಡಸಿದ್ರೆ ಅದು ಸಿದ್ದರಾಮಯ್ಯ ಅಷ್ಟೇ.
ಹಾಂ.
ಅದು ನೀವೆಲ್ಲ ಖುಷಿ ಪಡ್ಬೇಕು. ಆ ರಕ್ತ ನಿಮ್ಮ ಕುಲಬಾಂಧವ ಅನ್ನೋದಕ್ಕೆ ನೀವು ಚಪ್ಪಾಳೆ ಹೊಡಿಬೇಕು
ಹ್ಞೂ ಸ್ವಾಮಿ, ಅದಕ್ಕೆ ಸರ್ ಫೋಟೋ ಕಾಂಗ್ರೆಸ್.
ಅಲ್ವಾ? ಯಾಕೆಂದ್ರೆ ಅಷ್ಟು ಸುಲಭ ಅಲ್ಲ. ಪಾಪ ಎಲ್ಲರ ಹತ್ರ ಬೈಸ್ಕೊಂಡು ಇದು ಮಾಡಿ. ಅಣ್ಣ, ಸಿದ್ದರಾಮಯ್ಯ ಸಾಹೇಬ್ರು ಎಂತ ನೇರವಂತಿಕೆ ಮನುಷ್ಯ ಅಂದ್ರೆ, ಮೈಸೂರಲ್ಲಿ ಒಂದ್ಸಲ ಹೋಗಿದ್ದೆ ನಾನು ಸಮಾವೇಶಕ್ಕೆ ಹೋದಾಗ. ಅಣ್ಣ, ಇವತ್ತು ನೀವಾದ್ರೂ ಸ್ವಲ್ಪ ಚೆನ್ನಾಗಿ ಒಳ್ಳೆ ಮನೇಲಿ ಕಟ್ಕೊಂಡಿದ್ದೀರಾ. ನಾನು ಸಿದ್ದರಾಮಯ್ಯ ಸಾಹೇಬ್ರ ಮನೆಗೆ ಹೋಗಿದ್ದೀನಿ. ಒಂದ್ ಚಿಕ್ಕ ಮನೆ, ಪುಸ್ತಕಗಳಿದಾವೆ, ಆಡಂಬರ ಇಲ್ಲ, ಆಸ್ತಿ ಅಂತಸ್ತಿಲ್ಲ, ಹದಿನೈದು ಬಡ್ಜೆಟ್ ಮಂಡಿಸಿದ್ದಾರೆ. ಅಷ್ಟು ಸರಳವಾದ ವ್ಯಕ್ತಿ, ಅದು ನಿಮ್ಮ ಸಮುದಾಯದಲ್ಲಿ ಹುಟ್ಟಿರೋ ವ್ಯಕ್ತಿ ಹದಿನೈದು ಬಡ್ಜೆಟ್ ಮಂಡಿಸಿದಾನೆ ಅಂದ್ರೆ, ಇವತ್ತು ಕರ್ನಾಟಕದಲ್ಲಿ ಕುರುಬ ಸಮುದಾಯಕ್ಕೆ ಏನಾದ್ರೂ ಒಂದು ಅಸ್ತಿತ್ವ ಸಿಕ್ಕಿದೆ ಅಂದ್ರೆ ಅದು ಸಿದ್ದರಾಮಯ್ಯರವರಿಂದ ಮಾತ್ರನೇ ಕಾರಣ. ಅಷ್ಟ್ ಹೇಳ್ತಾ ಇವತ್ತೇನ್ ನೀವೆಲ್ಲ ಹೇಳಿದೀರಾ ಒಂದೊಂದೇ ಬಗೆಹರಿಸ್ತೀವಿ. ಬಸ್ಸು ಎರಡು ದಿನದಲ್ಲಿ ಆಪರೇಟ್ ಮಾಡಿಸ್ತೀವಿ.
ಹ್ಞೂ ಸರ್.
ಈಗ ರೋಡ್ ನೋಡಕ್ ಹೋಗೋಣ.
ಹಾಂ.